ಓಂ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ನಾವು ಯಾವುದಾದ್ರೂ ಪೂಜೆ ಮಾಡುವಾಗ ಪಂಚಾಮೃತ ತಯಾರು ಮಾಡ್ಕೊಳ್ಬೇಕು. ಆ ಪಂಚಾಮೃತ ಏನಪ್ಪ ಅಂದರೆ ಹಸುವಿಂದು ಹಾಲು, ಮೊಸರು, ಅದಾದಮೇಲೆ ತುಪ್ಪ, ಹಸು ತುಪ್ಪ ಆಗಲಿ, ಅದಾದಮೇಲೆ ಸ್ವಲ್ಪ ಜೇನುತುಪ್ಪ, ನೀರು, ಇವೆಲ್ಲ ಕಲಿಸ್ಕೊಂಡ್ರೆ ಒಂದು ಪಂಚಾಮೃತ ಆಗುತ್ತೆ. ಈ ಪಂಚಾಮೃತವನ್ನು ದೇವರ ಹತ್ರ ಇಟ್ಟು ನಮಸ್ಕಾರ ಮಾಡ್ಕೊಂಡು ಸ್ವಲ್ಪ ಸಕ್ಕರೆನೂ ಹಾಕ್ಕೋಬೋದು. ಹಾಕ್ಕೊಂಡು ಆ ಪಂಚಾಮೃತ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಆ ತೀರ್ಥ ಪ್ರಸಾದ ತಗೊಂಡ್ರೆ ಅದು ಏನಪ್ಪ ಅಂದರೆ 5 ಗ್ರಹ ಸಮ್ಮಿಳಿತ ಆಗುತ್ತೆ. ಏನಂದರೆ ನೀರು ಆಗಲಿ ಹಾಲಾಗಲಿ ಚಂದ್ರ ಪ್ರಭಾವ ಸಿಗುತ್ತೆ. ಅದಾದಮೇಲೆ ಮೊಸರು ಏನಪ್ಪ ಅಂದರೆ ಗುರುಬಲ ಸಿಗುತ್ತೆ. ಅದಾದಮೇಲೆ ತುಪ್ಪ ಶುಕ್ರ ಗ್ರಹ ಪ್ರಭಾವ ಇರುತ್ತೆ. ಅದಾದಮೇಲೆ ಇದು ಜೇನುತುಪ್ಪ ರಾಹು ಒಳ್ಳೆ ಸ್ಥಾನದಲ್ಲಿ ಬರ್ತಾ ಇರ್ತಾನೆ. ಇಷ್ಟು ಗ್ರಹಗಳು ಸಮ್ಮಿಳಿತವಾಗುತ್ತೆ. ಆರೋಗ್ಯ ರೀತಿಯೂ ಒಳ್ಳೆಯದು, ದೈವ ಬಲಕ್ಕೂ ಒಳ್ಳೆಯದಂತ ಎಲ್ಲ ಪುರಾಣಗಳಲ್ಲಿ ಹೇಳಲ್ಪಟ್ಟಿರ್ತಾರೆ. ಅದರ ಸಲುವಾಗಿ ಏನು ಮಾಡಬೇಕಪ್ಪ ಅಂದರೆ ನಾನು ಹೇಳಿದ್ದಂದ ಹಾಲು, ಮೊಸರು, ಆದಮೇಲೆ ತುಪ್ಪ, ಸ್ವಲ್ಪ ಜೇನುತುಪ್ಪ, ಸ್ವಲ್ಪ ಸಕ್ಕರೆ ಇವೆಲ್ಲ ಹಾಕ್ಕೊಂಡು ಒಂದು ತೀರ್ಥ ತಯಾರು ಮಾಡ್ಕೊಳ್ಬೇಕು. ಆ ತೀರ್ಥ ತಗೊಂಡು ಭಗವಂತನಿಗೆ ನೈವೇದ್ಯ ಮಾಡಿ ಅದಾದಮೇಲೆ ಅದನ್ನು ಸೇವನೆ ಮಾಡಿದರೆ ಭಾಳ ಒಳ್ಳೆ ರೀತಿಯಾದಂಥ ಪೂಜೆ ಸತ್ಫಲ ಕೊಡುತ್ತೆ. ಪೂಜೆ ಯಾವಾಗಲೂ ವೇಸ್ಟ್ ಆಗೋದಿಲ್ಲ. ಮಾಡೋ ರೀತಿ ಮಾಡಿದರೆ ಅದು ಭಾಳ ಒಳ್ಳೆ ರೀತಿ ರಿಸಲ್ಟ್ ಬಂದೇ ಬರುತ್ತೆ. ಇವೆಲ್ಲ ಮಾಡಲಿಕ್ಕೆ ಪ್ರಯತ್ನ ಮಾಡಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ.